ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
Mangaluru Udupi ರಾಷ್ಟ್ರೀಯ ಹೆದ್ದಾರಿ ಕಾಪುಪೇಟೆಯಲ್ಲಿ ಕಾಣುವ ಭವ್ಯವಾದ ದೇವಸ್ಥಾನವೇ ಹೊಸ ಮಾರಿಗುಡಿ. ಈ ದೇವಸ್ಥಾನದ ಇತಿಹಾಸವನ್ನ ನೋಡೋದಾದ್ರೆ ಕಾಪು ಹಿಂದೆ ಅನೇಕ ರಾಜರುಗಳ ಮತ್ತು ಚಕ್ರವರ್ತಿಗಳಿಂದ ಆಳಲ್ಪಟ್ಟ ಸ್ಥಳವಾಗಿದೆ. ಕಾಪುವಿನಲ್ಲಿ ದಂಡಿನ ಮಾರಿಯಾಗಿ ನೆಲೆಸಿದ್ದರು ಎಂಬುದು ಐತಿಹಾಸಿಕವಾಗಿ ಪ್ರಸಿದ್ಧವಾಗಿದೆ. ಕಾಪುದಪ್ಪೆ ಎಂದೇ ಭಕ್ತರ ಮನದಲ್ಲಿ ಮನೆ ಮಾಡಿದ ತಾಯಿಯಾಗಿದ್ದಾಳೆ. ತಾಯಿಯ ಸಂದೇಶವಾಹಕರಾದ ಉಚ್ಚಂಗಿಯ ಮೂಲಕ ಮಾರಿಯಮ್ಮನನ್ನು ಭೇಟಿ ಮಾಡಿದ ನಂತರ ಯುದ್ಧಗಳಿಗೆ ಹೊರಡುವ ಜನರಿಗೆ ದೇವಿ ವಿಜಯವನ್ನ ಪ್ರದಾನಿಸುತ್ತಿದ್ದರು. ಕಾಪು ಭೂಮಿಯ ಒಡೆಯನಾದ ಶ್ರೀ ಲಕ್ಷ್ಮೀ ಜನಾರ್ದನ ದೇವರಿಂದ ಪ್ರಭಾವಿತಳಾದ ಮಹಾಮಾತೆ ಮಾರಿದೇವಿಯ ಸತ್ಯದ ಮಾತೆಯಾಗಿ ಸತ್ಯದ ತಾಯಿ ಸತ್ಯವಾಗಿ ಜೀವನ ನಡೆಸುವ ಜನರಿಗೆ ಶರಣು ದುರ್ಗೆಯಾಗಿ ಹೊಳೆಯುತ್ತಾಳೆ. ಮಂಗಳವಾರ ಮಾರಿಯಮ್ಮನ ನೆಚ್ಚಿನ ದಿನವಾಗಿದ್ದು ದೇವಿಯನ್ನು ನೋಡಲು ಇಲ್ಲಿಗೆ ಭೇಟಿ ನೀಡುವ ಭಕ್ತ ಸಾಗರವೇ ಸಾಕ್ಷಿಯಾಗಿದೆ.
ಹೊಸ ಮಾರಿ ಗುಡಿತ ಅಪ್ಪೆ ಕಾಪು ಮಾರಿಯಮ್ಮ, ಸಾರಸೀಮೆದ ಉಲ್ಲಾಲ್ದಿ ಕಾಪು ಮಾರಿಯಮ್ಮ. ಹೊಸ ಮಾರಿ ಗುಡಿತ ಅಪ್ಪೆ ಕಾಪು ಮಾರಿಯಮ್ಮ, ಸಾರಸೀಮೆದ ಉಲ್ಲಾಲ್ದಿ ಕಾಪು ಮಾರಿಯಮ್ಮ. ಕಾಪುದ ಅಮ್ಮ ನಮನ ಕಾಪುನ ಅಮ್ಮ, ಕಾಪುದ ಅಮ್ಮ ನಮನ ಕಾಪುನ ಅಮ್ಮ.
ಗದ್ದುಗೆ ಸಾನ್ನಿಧ್ಯ ವಹಿಸುವ ಮಾರಿಯಮ್ಮನ ಸನ್ನಿಧಿಯಲ್ಲಿ ಮಂಗಳವಾರ ನಡೆಯುವ ಮಾರಿಪೂಜೆ, ಚಂಡಿಕಾಯಾಗ, ಸಿಂಹಾಸನಾರಾಧನೆ, ತುಲಾಭಾರ ಸೇವೆಗಳು ಹೆಚ್ಚು ಮಹತ್ವವನ್ನು ಪಡೆದಿದೆ.
ಕಾಪೂದವು ಮಾರಿಯಮ್ಮ, ಈರೆ ಕಾಪೂಲೆ ಎಂಕ್ಲೆನ ಅಮ್ಮ. ಕಾಪುದವು ಮಾರಿಯಮ್ಮ, ಈರೆ ಕಾಪುಲೆ ಎಂಕ್ಲೆನ ಅಮ್ಮ. ಇರಿ ಸಿರಿ ಮೋನೆ ತೂದು ದುಃಖ ಪಾಪ ಮಾಜಿಂಡ್, ಇರಿ ಸಿರಿ ಮೋನೆ ತೂದು ದುಃಖ ಪಾಪ ಮಾಜಿಂಡ್. ಬೊಲ್ಕಿರಿ ಪಿರದಿಂಡು
ಸಾವಿರದ ಏಳುನೂರ ನಲವತ್ತೆರಡರಲ್ಲಿ ಕೆಳದಿ ರಾಜಮನೆತನದ ಪ್ರಸಿದ್ಧ ಆಡಳಿತಗಾರ ಬಸಪ್ಪ ನಾಯಕ ಕಾಪು ಸಮುದ್ರ ತೀರದಲ್ಲಿ ಮನೋಹರಗದ ಎಂಬ ಕೋಟೆಯನ್ನ ನಿರ್ಮಿಸಿದ್ನು. ಹೆಚ್ಚುವರಿಯಾಗಿ ಅವನು ತನ್ನ ಮಿಲಿಟರಿ ಪಡೆಗಳಿಗೆ ಆಶ್ರಯ ನೀಡಲು ಮಲ್ಲಾರ್ನಲ್ಲಿ ಒಂದು ಕೋಟೆಯನ್ನ ನಿರ್ಮಿಸಿದ. ಸ್ಥಳೀಯ ನಂಬಿಕೆಯ ಪ್ರಕಾರ ದಂಡಿನ ಮಾರಿಯಮ್ಮ ದೇವತೆ ಸೈನ್ಯಕ್ಕೆ ಸೇರಿ ಕಾಪುವಿನಲ್ಲಿ ನೆಲೆಸಿದ್ದಳು. ಸೈನಿಕರು ಬೇರೆ ಕಡೆ ಹೋಗುವಾಗ ಈ ದೇವಿಯನ್ನ ಕಾಪುವಿನಲ್ಲಿಯೇ ಬಿಟ್ಟು ಹೋದರು ಎಂಬ ನಂಬಿಕೆ ಇದೆ.
ಕಾಪುನ ಮೂಕೆದ ಪೇರೆ ಮಾತೆ, ಕಾಪುದ ಕ್ಷೇತ್ರದ ಜಗನ್ಮಾತೆ. ಕಾಪುನ ಮೂಕೆದ ಪೇರೆ ಮಾತೆ, ಕಾಪುದ ಕ್ಷೇತ್ರದ ಜಗನ್ಮಾತೆ, ಕಾಪುದ ಕ್ಷೇತ್ರದ ಜಗನ್ಮಾತೆ. ಕಾಪುನ ಮೂಕೆದ ಪೇರೆ ಮಾತೆ, ಕಾಪುದ ಕ್ಷೇತ್ರದ ಜಗನ್ಮಾತೆ, ಕಾಪುದ ಕ್ಷೇತ್ರದ ಜಗನ್ಮಾತೆ.
ತುಳುವಿನಲ್ಲಿ ಕಾಪು ಎಂದರೆ ಕಾವಲು ಕಾಯುವ ತಾಯಿ ಎಂದ ಅರ್ಥ. ಕ್ಷೇತ್ರದ ಪ್ರಧಾನ ತಂತ್ರಿಗಳಾದ ಕೊರಂಗ್ರಪಾಡಿ ಜ್ಯೋತಿಷ್ಯ ವಿದ್ವಾನ್ ಶ್ರೀ ಕುಮಾರಗುರು ತಂತ್ರಿ ಕ್ಷೇತ್ರದ ಬಗ್ಗೆ ಹೇಳೋದು ಹೀಗೆ.
ಕಾಪು ಶ್ರೀ ಉಚ್ಚಂಗಿ ಸಹಿತ ಮಾರಿಕಾಂಬಾಯೈ ನಮಃ. ವಿಶೇಷವಾಗಿ ಕಾಪು ಹೊಸ ಮಾರಿಗುಡಿ ಕ್ಷೇತ್ರದಲ್ಲಿ ಈಗಷ್ಟೇ ಜೀರ್ಣೋದ್ಧಾರಾದಿ ಪ್ರಕ್ರಿಯೆಗಳೆಲ್ಲ ಮುಗಿದು ದೇವರ ಬ್ರಹ್ಮಕಲಶೋತ್ಸವಗಳು ಬ್ರಹ್ಮಕಲಶೋತ್ಸವಗಳು ಕೂಡ ಯೋಗ್ಯವಾಗಿ ಸಂಪನ್ನಗೊಂಡಿದೆ. ಈ ಸಮಯದಲ್ಲಿ ಕಾಪು ಎನ್ನುವಂತಹ ಶಬ್ದಕ್ಕೆ ತೋಳವ ಭಾಷೆಯಲ್ಲಿರತಕ್ಕಂತಹ ಅರ್ಥ ಕಾಯುವವಳು ಅಂತ ಅರ್ಥ. ಅಂದರೆ ರಕ್ಷಣೆಯನ್ನು ಕೊಡುವವಳಿಗೆ ಕೊಡುವಂತಹ ಒಂದು ಸಂಗತಿಗೆ ಕಾಪು ಎನ್ನುವಂತಹ ಅರ್ಥವನ್ನು ಹೇಳ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲರನ್ನೂ ಕೂಡ ರಕ್ಷಿಸಬೇಕು ಎನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಸರ್ವ ರಕ್ಷಕಳಾಗಿ ಕಾಪು ಕ್ಷೇತ್ರದಲ್ಲಿ ನೆಲೆ ನಿಂತಹ ಕಾಪು ಮಾರಿಯಮ್ಮ ಸ್ವರೂಪಿಣಿಯಾಗಿರುವಂತಹ ಆ ಒಂದು ಭಗವತಿಯನ್ನು ನಾವೆಲ್ಲ ಪ್ರತಿಷ್ಠಾಪನೆ ಮಾಡಿರುವಂತಹ ಬ್ರಹ್ಮಕಲಶಾಭಿಷೇಕವನ್ನು ಮಾಡಿರುವಂತಹ ಶುಭ ಸಂದರ್ಭದಲ್ಲಿ ನಾವೆಲ್ಲ ಒಂದು ಧನ್ಯತೆಯ ಜೀವನವನ್ನು ಕೂಡ ಕಂಡವರಾಗಿದ್ದೇವೆ. ಆ ನಿಟ್ಟಿನಲ್ಲಿ ಕಾಪುವಿನಲ್ಲಿ ದೇವಿಯನ್ನು ಆರಾಧನೆ ಮಾಡಲಿಕ್ಕೆ ಬಹಳಷ್ಟು ಸಾಧನಗಳು ಇದ್ದರೂ ಕೂಡ ಕಾಪು ಮಾರಿಯಮ್ಮ ಕ್ಷೇತ್ರದಲ್ಲಿ ಒಂದು ವೈಶಿಷ್ಟ್ಯ ಏನು ಅಂತ ಕೇಳಿದರೆ ಒಂದು ಗದ್ದಿಗೆಯೇ ಪ್ರಧಾನವಾಗಿ ಆರಾಧನೆ ಮಾಡುವಂತಹದ್ದು ಬಹಳ ವೈಶಿಷ್ಟ್ಯ. ಗದ್ದಿಗೆ ಅಂದರೆ ಸಂಸ್ಕೃತದಲ್ಲಿ ಪೀಠ ಅಂತ ಅರ್ಥ. ಪೀಠವೇ ಪ್ರಧಾನವಾಗಿರತಕ್ಕಂಥದ್ದು. ನಾವಿವತ್ತು ದೇವರ ಬಿಂಬವನ್ನು ಕಾಣ್ತೇವೆ. ಈ ಬಿಂಬ ಯಾವುದೂ ಕೂಡ ಸ್ಥಿರವಾಗಿರುವಂತಹ ಬಿಂಬಗಳಲ್ಲ, ಬಿಂಬಗಳು ಯಾವುದೂ ಅಲ್ಲ, ಕೇವಲ ಪೀಠವೇ ಪ್ರಧಾನ. ಪ್ರತಿನಿತ್ಯವೂ ಕೂಡ ಬಿಂಬವನ್ನು ಕಟ್ಟಿ ನಾವು ಆರಾಧನೆ ಮಾಡುವಂತಹದ್ದು. ಇಲ್ಲಿ ವಿಶಿಷ್ಟವಾದಂತಹ ಸಂಪ್ರದಾಯ. ಆ ನಿಟ್ಟಿನಲ್ಲಿ ದೇವರನ್ನು ಯಥಾಯೋಗ್ಯವಾಗಿ ಚಿನ್ನದ ಗದ್ದುಗೆಯಲ್ಲಿ ಕೂರಿಸಿ, ಆ ಗದ್ದುಗೆಯಲ್ಲಿ ಷಡ್ಚಕ್ರಗಳನ್ನು ಬಿಂಬಿಸಿ ಶ್ರೀಚಕ್ರವನ್ನು ಸ್ಥಾಪನೆ ಮಾಡಿ, ಅನಾದಿಯಲ್ಲಿ ಬಂದಂತಹ ಶ್ರೀಚಕ್ರವನ್ನು ಮತ್ತೆ ಪುನಃ ಹಾಗೆ ಪುನಃಸ್ಥಾಪಿಸಿ ದೇವಿಯನ್ನು ನಾವು ಯಥಾವತ್ತಾಗಿ ಬ್ರಹ್ಮಕಲಶಾಭಿಷೇಕದ ಮುಖಾಂತರವಾಗಿ ಸಂತುಷ್ಟಿಗೊಳಿಸಿದ್ದು ಅಂತ ಇದೆ. ಈ ಸಂದರ್ಭದಲ್ಲಿ ನಾವು ಹೇಳಬೇಕು ಏನಂತ ಕೇಳಿದರೆ, ಒಂಬತ್ತು ದಿವಸ ದಿವಸಗಳ ಬ್ರಹ್ಮಕಲಶದಲ್ಲಿ ಬಹಳಷ್ಟು ಪೂಜಾ ವಿಧಿವಿಧಾನಗಳನ್ನು ನಾವು ಇಲ್ಲಿ ಕಂಡುಕೊಂಡದ್ದಿದೆ. ಆಹ್ವಾನ ಪತ್ರಿಕೆಯನ್ನು ಕಂಡರೆ ನಿಮಗೆ ಗೊತ್ತಾಗ್ತದೆ. ತಾಯಿಗೆ ತಾಯಿಯ ಸಾನ್ನಿಧ್ಯ ವೃದ್ಧಿಯಾಗಬೇಕೆನ್ನುವಂತಹ ಉದ್ದೇಶವನ್ನು ಕೂಡ ಇಟ್ಟುಕೊಂಡು ಬಹಳಷ್ಟು ಮಾತೃಕೆಗಳನ್ನು, ಮಾತೃಕಾಕ್ಷರ ದೇವತೆಗಳನ್ನು ಕೂಡ ಮಂಡಲ ಮುಖಾಂತರವಾಗಿ ಆವಾಹಿಸಿ ತಾಂತ್ರಿಕವಾದಂತಹ ನೆಲೆಗಳಲ್ಲಿ ಸಾನ್ನಿಧ್ಯವನ್ನು ನಾವು ಪುಷ್ಟೀಕರಿಸಿದ್ದು ಅಂತ ಇದೆ. ಕಾರಣ ಒಂದೇ ಏನು ಅಂತ ಕೇಳಿದರೆ, ಇಲ್ಲಿ ಬರುವಂತಹ ಎಲ್ಲ ಭಕ್ತ ಸಂದೋಹಕ್ಕೆ ಅವರವರ ಮನಸ್ಸಿನ ಎಲ್ಲ ಇಷ್ಟಾರ್ಥಗಳು ಕೂಡ ಈಡೇರಬೇಕು ಎನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಬಹಳಷ್ಟು ಮಾತೃಕಾ ಸ್ವರೂಪದ ದೇವತೆಗಳನ್ನು ನಾವು ಇಲ್ಲಿ ಆರಾಧನೆ ಮಾಡಿದ್ದು ಅಂತ ಇದೆ. ಹಾಗೆ ಒಂಬತ್ತು ದಿವಸಗಳಲ್ಲಿ ಬೇರೆ ಬೇರೆ ರೀತಿಯ ದ್ರವ್ಯಗಳಲ್ಲಿ ಚಂಡಿಕಾ ಯಾಗವನ್ನು ಕೂಡ ಮಾಡಿದ್ದಿದೆ. ಸಾಮಾನ್ಯವಾಗಿ ನಾವು ಚಂಡಿಕಾ ಹೋಮವನ್ನು ಪಾಯಸ ದ್ರವ್ಯದಿಂದ ಮಾಡ್ತೇವೆ. ಆದರೆ ಈ ಕ್ಷೇತ್ರದಲ್ಲಿ ಬಿಲ್ವ ಫಲ, ಅದೇ ಪ್ರಕಾರವಾಗಿ ಗುಗ್ಗುಳ ಎನ್ನುವಂತಹ ಒಂದು ಪದಾರ್ಥದಿಂದ, ಅದೇ ಪ್ರಕಾರ ಹಾಲು ಮಿಶ್ರಿತವಾಗಿರತಕ್ಕಂತಹ ಕಮಲ ಪುಷ್ಪ, ಹೀಗೆ ಬೇರೆ ಬೇರೆ ದ್ರವ್ಯ ಭೇದವನ್ನು ಮಾಡ್ತಾ ಚಂಡಿಕಾ ಯಾಗವನ್ನು ಮಾಡಿದ್ದಿದೆ, ಮಾತೃಕಾ ಮಂಡಲಗಳನ್ನು ಮಾಡಿದ್ದಿದೆ. ವಿಶೇಷವಾಗಿ ಪೂರ್ಣಮಾನ ಶ್ರೀಚಕ್ರ ಪೂಜೆಯನ್ನು ಮಾಡಿದ್ದಿದೆ. ಪ್ರಾಯಶಃ ಶತಮಾನ ಈ ಶತಮಾನದಲ್ಲಿ ಅಥವಾ ಆ ಪೂರ್ಣಮಾನ ಶ್ರೀಚಕ್ರ ಪೂಜೆ ಕಂಡಿರುವಂತಹದ್ದು ಬಹಳ ಬಹಳ ಕಡಿಮೆ ಅನಿಸುತ್ತೆ. ಕಾರಣ ಏನು ಅಂತ ಕೇಳಿದರೆ, ಪೂರ್ಣವಾದಂತಹ ಮಂಡಲ ಮತ್ತು ಒಂದು ಸೂರ್ಯೋದಯದಿಂದ ಇನ್ನೊಂದು ಸೂರ್ಯೋದಯದ ತನಗೆ ತನಕ ಅವಿಚ್ಛಿನ್ನವಾಗಿ ದೇವಿಯ ಆರಾಧನೆಯನ್ನು ಮಾಡುವಂತಹ ಶ್ರೀಚಕ್ರ ಮಂಡಲದ ಆರಾಧನೆಯನ್ನು ಕೂಡ ಈ ಕ್ಷೇತ್ರದಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಿದೆ. ಆ ನಿಟ್ಟಿನಲ್ಲಿ ಸಾನ್ನಿಧ್ಯದ ವೃದ್ಧಿಗಾಗಿ ಬೇಕಾಗಿರುವ ಕರ್ಮಗಳನ್ನು ನಾವು ಮಾಡಿದ್ದೇವೆ ಅಂತ ಹೇಳೋದಕ್ಕಿಂತಲೂ ಕೂಡ ನಮ್ಮನ್ನು ಇಟ್ಟು ನಮ್ಮನ್ನು ಒಂದು ರೀತಿ ಉಪಕರಣಗಳ ಹಾಗೆ ಬಳಸಿಕೊಂಡು ತಾಯಿ ನಮ್ಮಿಂದ ಈ ಕರ್ಮಗಳನ್ನು ಮಾಡಿಸಿದ್ದಾಳೆ ಅಂತ ಹೇಳಲಿಕ್ಕೆ ನಾವು ತುಂಬ ಬಹಳಷ್ಟು ಹೆಮ್ಮೆ ಪಡ್ತೇವೆ. ಆ ನಿಟ್ಟಿನಲ್ಲಿ ಇಲ್ಲಿ ಪ್ರಧಾನವಾಗಿ ಮಾರಿಯಮ್ಮನ ಸಾನ್ನಿಧ್ಯವು ಮತ್ತು ಮಾರಿಯಮ್ಮನ ಸಹೋದರಿ ತಂಗಿ ಎನ್ನುವಂತಹ ಭಾವದಲ್ಲಿ ಉಚ್ಚಂಗಿ ಎನ್ನುವಂತಹ ಸಾನ್ನಿಧ್ಯವನ್ನು ಕೂಡ ಇಲ್ಲಿ ಆರಾಧನೆ ಮಾಡುವಂತಹದ್ದು ಬಹಳ ವೈಶಿಷ್ಟ್ಯಪೂರ್ಣವಾದಂತಹ ಸಂಗತಿಯಾಗ್ತದೆ. ಆ ನಿಟ್ಟಿನಲ್ಲಿ ಹಲವಷ್ಟು ಹಲವಾರು ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದು ತಮ್ಮೆಲ್ಲರ ಮನಸ್ಸಿನ ಇಷ್ಟಾರ್ಥಗಳನ್ನು ಈಡೇರಿಸಬೇಕು ಎನ್ನುವಂತಹ ಉದ್ದೇಶವನ್ನಿಟ್ಟುಕೊಂಡು ಗದ್ದಿಗೆ ಪೂಜೆ ಎನ್ನುವಂತಹ ಸೇವೆಯನ್ನು ಕೊಡ್ತಾರೆ. ಕಾರಣ, ಹಲವಷ್ಟು ಅನಾರೋಗ್ಯಗಳು ಕೂಡ ಬಂದಾಗ ಆ ಅನಾರೋಗ್ಯದ ನಿವೃತ್ತಿಗೋಸ್ಕರವಾಗಿ ಗದ್ದಿಗೆ ಪೂಜೆಯನ್ನು ಕೊಟ್ಟಾಗ ಅವರಿಗೆ ಶಾರೀರಿಕವಾಗಿ ಬೇಕಾಗಿರುವಂತಹ ಆರೋಗ್ಯವೂ ಕೂಡ ಪ್ರಾಪ್ತಿಯಾಗ್ತದೆ. ಇನ್ನು ಹೂವಿನ ಪೂಜೆ ಎನ್ನುವಂತಹ ಸೇವೆಯನ್ನು ಕೊಡುವುದಿದೆ.
ಮನಸ್ಸಿನ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಈಡೇರಿಸಿಕೊಳ್ಳುವುದಕ್ಕೋಸ್ಕರವಾಗಿ ಹಲವಷ್ಟು ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದು ದೇವರಿಗೆ ಹೂವಿನ ಪೂಜೆ ಎನ್ನುವಂತಹದ್ದು ಕೊಡುವಂತಹದ್ದಿದೆ. ಇದು ಇದು ಇದಿಷ್ಟ ಅಲ್ಲದೆ ವಿಶಿಷ್ಟವಾದಂತಹ ಕಾರ್ಯಗಳು ನೆರವೇರಬೇಕು ಎನ್ನುವಂತಹ ಉದ್ದೇಶವನ್ನಿಟ್ಟುಕೊಂಡ ಭಕ್ತಾದಿಗಳು ಇಲ್ಲಿ ಚಂಡಿಕಾ ಹೋಮವನ್ನು ಕೂಡ ಮಾಡಿಸುವಂತಹದ್ದಿದೆ. ಅದೆಷ್ಟೋ ಭಕ್ತರು ಚಂಡಿಕಾ ಹೋಮವನ್ನು ಪ್ರಾರ್ಥಿಸಿಕೊಂಡು ಹೋದ ನಂತರ ಈ ಬೇಕಾದಂತಹ ಆನುಕೂಲ್ಯತೆಗಳನ್ನು ಪಡ್ಕೊಂಡದ್ದು ನಾವೆಲ್ಲೋ ಇಲ್ಲಿ ಬಹಳಷ್ಟು ನಾವು ಕಂಡದ್ದಿದೆ. ಆ ನಿಟ್ಟಿನಲ್ಲಿ ಚಂಡಿಕಾ ಹವನದ ಸೇವೆಯು ಕೂಡ ಅನನ್ಯವಾಗಿ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಈ ಕ್ಷೇತ್ರದ ಒಂದು ಮಹಾತ್ಮೆ ಎನ್ನುವ ಹಾಗೆ ಮಾರಿ ಪೂಜೆ ಎನ್ನುವಂತಹ ವಿಶಿಷ್ಟವಾದಂತಹ ಕ್ರಿಯೆ ಅನಾದಿಯಿಂದ ಬಂದಂತಹ ಸೇವೆ. ಒಂದು ಮಂಗಳವಾರದ ದಿವಸದ ಕುರಿ, ಒಂದು ಮಂಗಳವಾರದ ದಿವಸ ಕುರಿಯನ್ನು ಬಿಡುವ ಒಂದು ಸಂಪ್ರದಾಯವನ್ನು, ಬೇಟೆ ಬಿಡುವುದು ಎನ್ನುವ ಸಂಪ್ರದಾಯವನ್ನು ಇಟ್ಟುಕೊಂಡು ನೆಕ್ಸ್ಟ್ ಮಂಗಳವಾರದ ದಿವಸ ದೇವರಿಗೆ ಒಂದು ಹೊನ್ನೆ ಮರದ ಗೊಂಬೆಯನ್ನು ಮಾಡಿ ಅದರಿಂದ ನಾವು ಮಾರಿ ಪೂಜೆ ಎನ್ನುವಂತಹ ಪ್ರಕ್ರಿಯೆಗಳನ್ನು ಕೂಡ ಮಾಡುವಂತಹದ್ದಿದೆ. ಇದೆಲ್ಲ ಪ್ರಕ್ರಿಯೆಗಳ ಆರಾಧನೆಯ ಮೂಲ ಉದ್ದೇಶ ಏನು ಅಂತ ಕೇಳಿದ್ರೆ ಲೋಕ ಲೋಕಾನುಗ್ರಹ ಹೇತ್ವರ್ಥಂ ಅಂತ ಅರ್ಥ. ಲೋಕದಲ್ಲಿರುವಂತಹ ಎಲ್ಲ ವ್ಯಕ್ತಿಗಳಿಗೂ ಕೂಡ ತಾಯಿಯ ಅನುಗ್ರಹ ಸಂಪೂರ್ಣವಾಗಿ ಸಂಪ್ರಾಪ್ತಿಯಾಗಬೇಕು ಎನ್ನುವಂತಹ ಉದ್ದೇಶವನ್ನೇ ಇಟ್ಟುಕೊಂಡು ಇದೆಲ್ಲ ಆರಾಧನಾದಿಗಳು ಅನಾದಿಯಿಂದ ನಡ್ಕೊಂಡು ಬಂದದ್ದಿದೆ. ಆ ಅನಾದಿಯಿಂದ ಬಂದ ಯಾವ ಆರಾಧನೆಗೂ ಕೂಡ ಚ್ಯುತಿಗಳು ಬಾರದೇ ಇರತಕ್ಕಂತಹ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ದೇವರಿಗೆ ಜೀರ್ಣೋದ್ಧಾರ, ಬ್ರಹ್ಮಕಲಶೋತ್ಸವಾದಿ ಎಲ್ಲ ಸತ್ಕ್ರಿಯೆಗಳನ್ನು ಕೂಡ ಮಾಡ್ತಾ ಉಂಟು. ಈಗಲೂ ಕೂಡ ತ್ರಿಕಾಲದಲ್ಲಿಯೂ ದೇವಿಯ ಆರಾಧನೆಯನ್ನು ಪೂಜೆಯನ್ನು ಕೂಡ ಮಾಡ್ತಾ ಉಂಟು. ಸಾನ್ನಿಧ್ಯ ವೃದ್ಧಿಯಾದಂತೆ ಕ್ಷೇತ್ರವೂ ಕೂಡ ವೃದ್ಧಿಯಾದಂತೆ ಪರಿಸರ ವೃದ್ಧಿಯಾಗ್ತದೆ, ಪರಿಸರ ವೃದ್ಧಿಯಾದಂತೆ ಪ್ರದೇಶ ವೃದ್ಧಿಯಾಗ್ತದೆ, ಪ್ರದೇಶ ವೃದ್ಧಿಯಾದಂತೆ ಇಡೀ ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಬೇಕಾಗಿರುವಂತಹ ಸುಭಿಕ್ಷೆ ಪ್ರಾಪ್ತಿಯಾಗ್ತದೆ ಎನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಈ ಪ್ರಕಾರವಾಗಿ ನಾವೆಲ್ಲರೂ ಕೂಡ ಸೇರಿಕೊಂಡು ತಾಯಿಯ ಜೀರ್ಣೋದ್ಧಾರಾದ ಪ್ರಕ್ರಿಯೆಗಳನ್ನೆಲ್ಲ ಮಾಡಿಕೊಂಡು ಬ್ರಹ್ಮಕಲಶಾಭಿಷೇಕಾದಿ ಪ್ರಕ್ರಿಯೆಗಳನ್ನು ಕೂಡ ಮಾಡಿದ್ದೇವೆ. ಆ ತಾಯಿ ಎಲ್ಲರನ್ನೂ ಕೂಡ ಸಲಹಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಆ ತಾಯಿಯನ್ನು ಕೈ ಮುಗಿದು ಶ್ರದ್ಧೆಯಿಂದ ಪ್ರಾರ್ಥಿಸಿಕೊಳ್ಳುವಂಥದ್ದು. ನಮಸ್ಕಾರ.
ಶ್ರೀ ಕ್ಷೇತ್ರದಲ್ಲಿ ಮಾರಿಯಮ್ಮ ಪೂರ್ವಾಭಿಮುಖವಾಗಿ ಇದ್ರೆ ಎದುರಿನಲ್ಲಿ ತಂಗಿ ಉಚ್ಚಂಗಿ ದೇವಿ ಪಶ್ಚಿಮಾಭಿಮುಖವಾಗಿ ಮಾರಿಯಮ್ಮನನ್ನ ನೋಡುವ ಭಂಗಿಯಲ್ಲಿ ಕುಳಿತಿದ್ದಾಳೆ. ಇಲ್ಲಿ ಶ್ರೀ ಕ್ಷೇತ್ರದಲ್ಲಿ ನಡೆಯುವ ದರ್ಶನ ಸೇವೆಯ ನೋಟ.
ಅಮ್ಮ ನಮನ ಕಾಪುನ ಅಮ್ಮ. ಗದ್ದುಗೆಡು ಕುಲ್ಲೋಂದು ಪೂ ಪೂಜನ ಪಡೆಪಿನಾಲು ಅಂಗಾರೆ ದಿನ ತಾನಿ ದರ್ಶನೋನು.
ಊರೊರ್ಮೆ ಗೆಲ್ಮೆನ ದಿಂಜಿ ಅಮ್ಮ ಉಡಲ್ ದಿಂಜಿ ಸಂತಸ ಕೊರ್ಪಿ ಮಾರಿಯಮ್ಮ. ಇರೆನೆಂಚ ಸುಗಿಪುನು ಯಜಮಾಂತಿ ತುಳುನಾಡುಗ ಈರೇ ಗುರು ಕಾರ್ತಿ.
ಶ್ರೀ ಕ್ಷೇತ್ರದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಕೆ ವಾಸುದೇವ ಶೆಟ್ಟಿ ಕ್ಷೇತ್ರದ ಬಗ್ಗೆ ಹೇಳೋದು ಹೀಗೆ.
ಕಾಪುವಿನ ಅಮ್ಮನ ಎಲ್ಲ ಭಕ್ತರಿಗೆ ಸನ್ನಿಧಾನದಿಂದಲೇ ನಿಮಗೆಲ್ಲ ನಮಸ್ಕಾರ ತಿಳಿಸ್ತಾ ಇದ್ದೇನೆ. ಕಾಪುನಮ್ಮನ ಭವ್ಯವಾದ ಸನ್ನಿಧಾನವು ಇದೇ ಕಳೆದ ಮಾರ್ಚ್ ಎರಡನೇ ತಾರೀಕಿಗೆ ಅಮ್ಮ ಸ್ವರ್ಣಗದ್ದುಗೆಯಲ್ಲಿ ಕುಳಿತು ಮಾರ್ಚ್ ಐದಕ್ಕೆ ಬ್ರಹ್ಮಕಲಶೋತ್ಸವವನ್ನು ಸ್ವೀಕರಿಸಿಕೊಂಡಿದ್ದಾರೆ. ತದನಂತರ ಸನ್ನಿಧಾನದಲ್ಲಿ ಭಕ್ತಾದಿಗಳ ಸಂಖ್ಯೆ ಬಹಳಷ್ಟು ಹೆಚ್ಚಾಗಿದೆ. ಬ್ರಹ್ಮಕಲಶ ಪ್ರತಿಷ್ಠಾ ಸಮಯದಲ್ಲಿ ಒಂಬತ್ತು ದಿನಗಳ ಕಾಲ ಲಕ್ಷಾಂತರ ಭಕ್ತರು ಅಮ್ಮನ ದರ್ಶನ ಮಾಡಿ ತದನಂತರ ಅನ್ನಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಇದೆಲ್ಲದರ ಫಲವಾಗಿ ಈ ಮೊದಲು ಇಲ್ಲಿ ಮಂಗಳವಾರ ಮಾತ್ರ ಅಮ್ಮನ ದರ್ಶನಕ್ಕೆ ವ್ಯವಸ್ಥೆ ಇದ್ದದ್ದು, ಈಗ ಪ್ರತಿಷ್ಠೆಯ ನಂತರ ನಿತ್ಯಲು ನಿತ್ಯ ಅಮ್ಮನ ದರ್ಶನ ಮಾಡುವಂಥ ಒಂದು ಅವಕಾಶವನ್ನು ಸಮಿತಿಯು ಭಕ್ತರಿಗೆ ಕಲ್ಪಿಸಿದೆ. ಆದ್ದರಿಂದ ಬಂದ ಭಕ್ತರನ್ನು ಒಳ್ಳೆಯ ರೀತಿಯಲ್ಲಿ ಪ್ರಸಾದ ಕೊಡುವಂಥ ವ್ಯವಸ್ಥೆ, ಮಧ್ಯಾಹ್ನಕ್ಕೆ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಸಮಿತಿಯು ಮಾಡಿರುತ್ತದೆ. ಕಾಪುನಮ್ಮನ ಸನ್ನಿಧಾನ ಅಂದರೆ ಇದು ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಅಥವಾ ತಿಳ್ಕೊಳ್ಬೇಕು. ಇದು ಒಂದು ಪವಾಡ ಕ್ಷೇತ್ರ. ಇಲ್ಲಿ ಅನೇಕ ಅನೇಕ ಜನರ, ಸಾವಿರಾರು ಜನರ ಅವರು ಪ್ರಾರ್ಥನೆ ಮಾಡಿದಂಥ ಕೆಲಸಗಳು ಆಗ್ತಾ ಇವೆ. ಕೆಲವರಿಗೆ ಇಲ್ಲಿ ಪ್ರಾರ್ಥನೆ ಮಾಡಿ ಅವರು ಮನೆ ಮುಟ್ಟುವ ಮೊದಲು ಅವರು ಅಮ್ಮನ ಎದುರು ಪ್ರಾರ್ಥನೆ ಮಾಡಿದ ಕೆಲಸವು ಆಗುತ್ತಾ ಇದೆ. ಆದ್ದರಿಂದ ಪ್ರಪಂಚಾದ್ಯಂತದಲ್ಲಿರುವ ಅಮ್ಮನ ಭಕ್ತರೆಲ್ಲ ಇಲ್ಲಿಗೆ ಬರ್ತಾ ಇದ್ದಾರೆ. ಈವರೆಗೆ ಬಾರದ ಭಕ್ತರು ನಮ್ಮ ಈ ಮಾಧ್ಯಮದ ಮೂಲಕ ತಿಳಿದುಕೊಂಡು ಸನ್ನಿಧಾನಕ್ಕೆ ಬನ್ನಿ, ನಿಮ್ಮ ಕಷ್ಟವನ್ನು ಮನಸ್ಸಿನಲ್ಲೇ ಅಮ್ಮನ ಎದುರು ನಿಂತು ಪ್ರಾರ್ಥಿಸಿಕೊಳ್ಳಿ, ನಿಮ್ಮ ಕಷ್ಟ ನಿವಾರಣೆ ಆಗ್ತದೆ ಎಂಬ ದೃಢ ವಿಶ್ವಾಸದೊಂದಿಗೆ ಸನ್ನಿಧಾನದಲ್ಲಿ ನೀವು ಬಂದು ಅಮ್ಮ ಸ್ವರ್ಣಗದ್ದುಗೆಯಲ್ಲಿ ಆಸೀನರಾಗಿರುವುದನ್ನು ನೋಡುವುದೇ ಒಂದು ಸೊಬಗು. ಆದ್ದರಿಂದ ಭಕ್ತವೃಂದದವರು ನಮಗೆ ನಿತ್ಯ ಹೇಳುವ ಪ್ರಕಾರ ಈ ರೀತಿಯ ಒಂದು ದೇವಸ್ಥಾನ ಇಷ್ಟು ಅಚ್ಚುಕಟ್ಟಾಗಿ ಸಂಪೂರ್ಣ ಶಿಲಾಮಯವಾಗಿ ಆಗಿರುವ ದೇವಸ್ಥಾನವು ನಾವು ಸದ್ಯಕ್ಕೆ ಎಲ್ಲಿ ನೋಡಲಿಲ್ಲ. ಅದರಲ್ಲಿಯೂ ಅಮ್ಮನ ಗರ್ಭಗುಡಿ, ಉಚ್ಚಂಗಿ ದೇವಿಯ ಗರ್ಭಗುಡಿ ದಕ್ಷಿಣ ಭಾರತದಲ್ಲೇ ಈ ರೀತಿ ಕೆಂಪು ಶಿಲೆಯಲ್ಲಿ ನಿರ್ಮಿಸಿದ್ದಿಲ್ಲ ಅಂತ ಭಕ್ತರಿಂದ ಎಲ್ಲ ಒಂದು ಹೇಳಿಕೆ ಬರುವಾಗ ನಮಗೆ ಭಾಳ ಸಂತೋಷ ಆಗ್ತಾಯಿದೆ ಸಮಿತಿಯವರಿಗೆ. ಆದ್ದರಿಂದ ಎಲ್ಲ ಭಕ್ತರು ಬಂದು ಅಮ್ಮನ ದರ್ಶನ ಪಡೀಬೇಕು. ಕಾಪು ನಮ್ಮನ ಸಮಗ್ರ ಜೀರ್ಣೋದ್ಧಾರದ ನಾವು ನೀಲಿ ನಕಾಶೆಯನ್ನು ಮೊದಲೇ ತಯಾರಿಸಿದ್ದೆವು. ಈ ಕೆಲಸ ಪ್ರಾರಂಭ ಆಗುವಾಗಲೇ ಸಮಗ್ರ ಜೀರ್ಣೋದ್ಧಾರಕ್ಕೆ ಒಂಬತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ಶಿಲಾ ಸೇವೆಯ ಮೂಲಕ ಮಾಡುವುದನ್ನು ನಿಶ್ಚಯಿಸಿರುತ್ತೇವೆ. ಅದರಲ್ಲಿ ಅಮ್ಮ ಈಗ ಪ್ರಥಮ ಹಂತದ ಕಾಮಗಾರಿ, ಅಂದರೆ ಮೂರನೇ ಒಂದು ಅಂಶ ಮಾತ್ರ ಈಗ ಕಾಮಗಾರಿ ಮುಗ್ದಿದೆ. ಆದರೆ ಭಕ್ತರಿಗೆ ನೋಡುವಾಗ ಇದು ನೂರ ನೂರಕ್ಕೆ ನೂರು ಕಾಮಗಾರಿ ಆದ ಹಾಗೆ ತೋರ್ತದೆ. ಯಾಕಂದರೆ ಅಮ್ಮ ಸ್ವರ್ಣಗದ್ದುಗೆಯಲ್ಲಿ ಕುಳಿತು ಭಕ್ತರನ್ನು ಹರಸ್ತಾ ಇದ್ದಾರೆ. ಆದ್ದರಿಂದ ನನ್ನ ವಿನಂತಿ, ಮುಂದಿನ ದಿನಗಳಲ್ಲಿ ಸನ್ನಿಧಾನದಲ್ಲಿ ಸುಸಜ್ಜಿತವಾದ ಭೋಜನಶಾಲೆ, ಅತಿಥಿಗೃಹ, ಹಾಗೆ ಬಹಳಷ್ಟು ವ್ಯವಸ್ಥಿತ ರೀತಿಯಲ್ಲಿ ಮಾಡುವ ಒಂದು ನಿರ್ಮಾಣವಾಗುತ್ತಿರುವ ಶೌಚಾಲಯ, ಯಾಗಶಾಲೆ, ಹಾಗೆ ವಾಣಿಜ್ಯ ಮಳಿಗೆಗಳು, ಈ ರೀತಿಯಾಗಿ ಎರಡನೇ ಹಂತದಲ್ಲಿ ಕಾಮಗಾರಿ ಆಗಲಿಕ್ಕಿದೆ. ಇದೆಲ್ಲದೂ ಭಕ್ತಾದಿಗಳ ಶಿಲಾ ಸೇವೆಯ ಮೂಲಕವೇ ಆಗಲಿಕ್ಕಿದೆ. ಆದ್ದರಿಂದ ಭಕ್ತಾದಿಗಳು ಮುಂದಿನ ದಿನಗಳಲ್ಲಿ ಕೂಡ ನೀವು ಬಂದು ಅಮ್ಮನ ಹತ್ರ ಪ್ರಾರ್ಥಿಸಿಕೊಳ್ಳಿ. ನಿಮ್ಮ ಕೆಲಸ ಅಮ್ಮ ಮಾಡಿಕೊಡ್ತಾರೆ. ನೀವು ಅಮ್ಮನ ಈ ಅರಮನೆಗೆ ಬೇಕಾದ ಸೇವೆಯನ್ನು ನೀವು ನೀಡಿ. ಇದು ಸಮಿತಿಯ ಒಂದು ಕೇಳಿಕೆ. ಇಂಥ ಒಂದು ದೇವಸ್ಥಾನದಲ್ಲಿ ನೀವು ಕೊಟ್ಟ ಒಂದು ಸೇವಾ ರೂಪದ ದೇಣಿಗೆ ಇರುವುದೇ ನಮಗೆ ಒಂದು ಭಾಗ್ಯ ಅಂತ ತಿಳ್ಕೊಂಡು ನೀವು ಕೊಡಿ. ಅಮ್ಮನ ನುಡಿ ಪ್ರಕಾರ ನಾವು ಯಾರೂ ಕೂಡ ಈವರೆಗೆ ಯಾರ ಹತ್ರನೂ ಇಷ್ಟು ಹಣ ಕೊಡಿ ಅಂತ ಕೇಳಿದ್ದಿಲ್ಲ. ಆದರೆ ಭಕ್ತರು ಒಮ್ಮೆ ಕೊಟ್ಟವರು ಇನ್ನೊಮ್ಮೆ, ಇನ್ನೊಮ್ಮೆ ಕೊಟ್ಟವರು ಮತ್ತೊಮ್ಮೆ ಅಮ್ಮನೇ ಪ್ರೇರಣೆ ಕೊಟ್ಟು ಎಲ್ಲ ಕೊಟ್ಟಿದ್ದಾರೆ. ಅದೇ ರೀತಿ ಈ ಮಾಧ್ಯಮದ ಮೂಲಕ ನೀವು ವೀಕ್ಷಿಸ್ತಿರುವವರು ಮುಂದಿನ ಈ ಅಭಿವೃದ್ಧಿ ಕಾಮಗಾರಿಗಳಿಗೆ ನಿಮ್ಮ ಸೇವೆಯನ್ನು ನೀಡಿ ಅಂತ ನಾನು ವಿನಂತಿಸ್ತಾ ಇದ್ದೇನೆ.
ಈ ಭವ್ಯವಾದ ದೇವಸ್ಥಾನದಲ್ಲಿ ಮಾರಿಯಮ್ಮನನ್ನ ನೋಡೋದೇ ಭಕ್ತರ ಮನಸ್ಸಿನಲ್ಲಿ ಭಕ್ತಿ ಮೂಡಿಸುವ ತಾಯಿ ಎನಿಸಿಕೊಳ್ಳುತ್ತಾಳೆ. ಈ ದೇವಸ್ಥಾನದಲ್ಲಿರುವ ಬೃಹದಾಕಾರದ ಘಂಟೆ ಭಾರತದಲ್ಲಿಯೇ ಎರಡನೇ ಸ್ಥಾನ ಗಳಿಸಿದ ಅತಿ ದೊಡ್ಡ ಘಂಟೆ ಎಂಬ ಹೆಮ್ಮೆಗೆ ಪಾತ್ರವಾಗಿದೆ. ಮಾತ್ರವಲ್ಲ, ಕರ್ನಾಟಕದಲ್ಲಿ ಮೊದಲ ಸ್ಥಾನ ಪಡೆದಿದೆ. ಯಾವುದೇ ಕ್ಷೇತ್ರದಲ್ಲೂ ಕಾಣಸಿಗದ ಬೃಹದಾಕಾರದ ಘಂಟೆ ಇದಾಗಿದೆ.
ಏಳು ರಾಗದ ಸ್ವರತ ಗೊಂಚಿಲ ಅಜ್ಜ ಮಾಲೆದ ಭಕ್ತಿದ ಪುರ್ಪೊಲು ಸರ್ವ ಭಕ್ತಿಡು ಇರೆಡನೆ ನಟ್ಟುವೆ ಕಾಪುಲೆ ದಯದೀರು. ಏಳು ರಾಗದ ಸ್ವರತ ಗೊಂಚಿಲ ಅಜ್ಜ ಮಾಲೆದ ಭಕ್ತಿದ ಪುರ್ಪೊಲು ಸರ್ವ ಭಕ್ತಿಡು ಇರೆಡನೆ ನಟ್ಟುವೆ ಕಾಪುಲೆ ದಯದೀರು. ಸುಳ್ಳು ಕಪಟಲು ನಡಪಂದ ಕಷ್ಟ ಸಾದಿಗಮೃತಾದ, ಸುಳ್ಳು ಕಪಟಲು ನಡಪಂದ ಕಷ್ಟ ಸಾದಿಗಮೃತಾದ, ಸತ್ಯ ಧರ್ಮಗೋ ನಂಬಿ ಜೀವಗೋ ಬಲ್ಪು ಆಯರೀರು.
ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಕಲ್ಯಾ ಶ್ರೀನಿವಾಸ ತಂತ್ರಿಗಳು ಪೂಜಾ ವಿಧಿ ವಿಧಾನಗಳ ಬಗ್ಗೆ ಈ ರೀತಿ ಹೇಳುತ್ತಾರೆ.
ಪ್ರಧಾನ ಅರ್ಚಕನಾಗಿ ಸಾಧಾರಣ ಐವತ್ತು ವರ್ಷದಿಂದ ದೇವಿಯ ಸೇವೆಯನ್ನು ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಈ ಸ್ವರ್ಣಗದ್ದಿಗೆಯ ಪುನಃ ಪ್ರತಿಷ್ಠಾಂಗವಾಗಿ ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಐದರ ತನಕ ಹಲವಾರು ಪ್ರಾಯಶ್ಚಿತ್ತಗಳಿಂದ ಕೂಡಿಕೊಂಡು ಮಾರ್ಚಿ ಎರಡನೇ ತಾರೀಕಿನಂದು ಉಚ್ಚಂಗಿಯ ಮತ್ತು ಮಹಾದೇವಿಯ ಮಾರಿಕಾಂಬನ ಪುನಃ ಪ್ರತಿಷ್ಠೆ ಸ್ವರ್ಣಗದ್ದಿಗೆಯಲ್ಲಿ ಆಯಿತು. ಅನಂತರ ಮಾರ್ಚಿ ಐದನೇ ತಾರೀಕು ಇದೇ ನಾಲ್ಕನೇ ಮಾರ್ಚಿ ನಾಲ್ಕನೇ ತಾರೀಕು ಉಚ್ಚಂಗಿ ಉಚ್ಚಂಗಿನ ಬ್ರಹ್ಮಕಲಶೋತ್ಸವ, ಹಾಗೆಯೇ ಮಾರ್ಚ್ ಐದರಂದು ಶ್ರೀ ಮಾರಿಕಾಂಬನ ವಿಶೇಷ ಬ್ರಹ್ಮಕಲಶ ಮಹೋತ್ಸವ ನಡೆದಿದೆ. ವಿಶೇಷವಾಗಿ ಹಲವಾರು ಕಾರ್ಯಕ್ರಮಗಳಿಂದ, ಧಾರ್ಮಿಕ ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಈ ಒಂಬತ್ತು ದಿವಸ ವಿಶೇಷ ವಿಜೃಂಭಣೆಯಿಂದ ದೇವಿಯ ಸನ್ನಿಧಾನ ನಡೆ ನಡೆಸಲಾಯಿತು. ಅನಂತರ ದಿವಸ ಈಗ ಮುಂಚೆ ವಾರಕ್ಕೊಂದು ಮಂಗಳವಾರ ಮಾತ್ರ ದೇವಿಯ ದರ್ಶನ ಪಡಲಿಕ್ಕೆ ಸಾಧ್ಯ ಇತ್ತು. ಈಗ ಪುನಃ ಪ್ರತಿಷ್ಠಾದ ನಂತರ ದೇವ ದಿವಸ ಆಗಲು ದೇವಿಯ ದರ್ಶನ ಮಾಡುವಂಥ ಅವಕಾಶ ಭಕ್ತರಿಗೆ ಒದಗಿದೆ. ವಿಶೇಷ ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಗೆ ಇಲ್ಲಿ ಘಂಟಾನಾದ ಪೂರ್ವಕವಾಗಿ ಬಾಗಿಲು ತೆರೆಯುತ್ತದೆ. ಅನಂತರ ಆರು ಆರರ ಆರರ ಆರು ಮೂವತ್ತರ ನಂತರ ಏಳು ಮೂವತ್ತರೊಳಗೆ ದೇವಿಯ ಅಲಂಕಾರ ನಡೆದು ಏಳುವರೆಗೆ ಪ್ರಾತಃ ಕಾಲ ಪೂಜೆ ಎಲ್ಲ ಆಗ್ತದೆ. ಅನಂತರವಾಗಿ ವಿಶೇಷವಾಗಿ ಬೆಳಿಗ್ಗೆ ದಿವಸ ಸಪ್ತತ ಪಾರಾಯಣ ಆಗಿ ಒಂಬತ್ತು ಒಂಬತ್ತು ಕಾಲಕ್ಕೆ ದೇವಿಯ ಪ್ರಾತಃ ಕಾಲ ಪೂಜೆ ನಡೀತದೆ. ಆನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಪೂಜೆ ನಡೀತದೆ. ಹಾಗೆಯೇ ಸಾಯಂಕಾಲ ಏಳುವರೆ ಗಂಟೆಗೆ ರಾತ್ರಿ ಪೂಜೆ ನಡೀತಾ ಇದೆ. ಈ ದಿವಸಗಳಲ್ಲಿ ಎಲ್ಲ ಸೇವೆಗಳು, ಗದ್ದಿಗೆ ಪೂಜೆ, ಕುಂಕುಮಾರ್ಚನೆ, ಲಲಿತಾರ್ಚನೆ, ಹೂವಿನ ಪೂಜೆ, ಸರ್ವ ಸೇವೆ ಇತ್ಯಾದಿಗಳು ಸೇವೆಗಳೆಲ್ಲ ನಡೀತಾ ಇದೆ. ವಿಶೇಷವಾಗಿ ದಿವಸ ಆಗಲು ಅನ್ನಾರಾಧನೆ ನಡೀತಾ ಸಾಮೂಹಿಕವಾಗಿ ದಾಸ ಅನ್ನಾರಾಧನೆಯು ಭಕ್ತರಿಗೋಸ್ಕರ ನಡೀತಾ ಇದೆ. ಅಂದು ವಿಶೇಷವಾಗಿ ಈ ಸ್ವರ್ಣಗದ್ದೆಗಳ ಪ್ರತಿಷ್ಠಾ ನಂತರ ಹಲವಾರು ಸಾವಿರಾರು ಜನರು ಬಂದು ದೇವಿಯ ದರ್ಶನ ಮಾಡಿಕೊಂಡು ಅವರವರ ಸೇವೆಗಳು, ಶಿಲಾ ಸೇವೆ, ಸ್ವ ಸ್ವರ್ಣ ಸೇವೆ, ಹಾಗೆಯೇ ದ್ರವ್ಯ ದ್ರವ್ಯ ಸಮರ್ಪಣೆ ಇತ್ಯಾದಿ ಸೇವೆಗಳನ್ನೆಲ್ಲ ಮಾಡ್ತಾ ಮಾಡಿಸ್ತಾ ಇದ್ದಾರೆ. ಅಂದು ದೇವಿಯ ಪ್ರಾರ್ಥನೆ ಇಲ್ಲಿ ಬಂದು ಕೈ ಜೋಡಿಸಿದ ಕೈ ಜೋಡಿಸಿದ ನಂತರ ಸಮಸ್ತ ಭಕ್ತ ಇಷ್ಟಾರ್ಥಗಳು ಶೀಘ್ರ ನೆರವೇರ್ತ ನೆರವೇರಿಸ್ತಾ ಇದೆ. ಅದು ಅಮ್ಮನ ಅನುಗ್ರಹದಿಂದಾಗಿ. ಅಂತೂ ಏನೆಲ್ಲ ಬಂದು ಈ ಸ್ಥಳಕ್ಕೆ ಬಂದು ಬೇಡಿದಾಗ ಅಮ್ಮ ಅವರ ಇಷ್ಟಾರ್ಥವನ್ನು ನೆರವೇರಿಸಿಕೊಡ್ತಾ ಇದ್ದಾಳೆ. ಅಂತೂ ವಿಶೇಷವಾಗಿ ದಿವಸ ವಿಶೇಷವಾಗಿ ದಿನ ದಿವಸ ಆಗಲೂ ಕೂಡ ಹಲವಾರು ಸೇವೆಗಳಿಂದ ದೇವಿಯ ಪೂಜೆಗಳೆಲ್ಲ ನಡೀತಾ ಇದೆ. ನಂತರ ವಿಶೇಷವಾಗಿ ಈ ಸಮಗ್ರ ಜೀರ್ಣೋದ್ಧಾರ ಆದ ನಂತರ ಇಲ್ಲಿ ಬರುವಂಥ ಭಕ್ತರ ಸಂಖ್ಯೆಯು ಬಹಳ ಜಾಸ್ತಿ ಆಗ್ತಾ ಇದೆ. ದಿನದಿಂದ ದಿನ ಭಕ್ತ ಸೇವೆ ಭಕ್ತರ ಸೇವೆಗಳು ನಡೀತಾ ಇದೆ. ವಿಶೇಷವಾಗಿ ಅಮ್ಮನ ಪ್ರಾರ್ಥನೆಗೆ ಎಲ್ಲರೂ ಭಕ್ತರ ಪ್ರಾರ್ಥರಾಗ್ತಾ ಇದ್ದಾರೆ. ಅಂತೂ ವಿಶೇಷವಾಗಿ ಸ್ವರ್ಣಗದ್ದೆಯಲ್ಲಿ ಪ್ರತಿಷ್ಠೆ ನಂತರ ವಿಶೇಷವಾಗಿ ಕಾಪು ಕ್ಷೇತ್ರದ ವಿಶೇಷವಾಗಿ ಮಹಿಮೆಯನ್ನು ಜನರೆಲ್ಲ ಕೊಂಡಾಡ್ತಾ ಇದ್ದಾರೆ. ಅದು ವಿಶೇಷವಾಗಿ ಸೇವೆಗಳು ನಡೀತಾ ಇದೆ. ಅಂತೂ ನಿರಂತರವಾಗಿ ಹಲವಾರು ಸೇವೆಗಳನ್ನು ಈ ಸ್ಥಳದ ನಡಬೇಕೆಂಬ ಭಕ್ತರ ಭಕ್ತರ ಹಂಬಲ. ಅಂತೂ ಏನೆಲ್ಲ ಆಗ್ತದೆ ಗೊತ್ತಿಲ್ಲ. ಅಂತೂ ಈ ಇಷ್ಟ ತನಕ ಇಷ್ಟು ಸೇವೆಗಳೆಲ್ಲ ನಡೀತಾ ಇದೆ.
ಕಾಪುವಿನ ತಾಯಿ ಸತ್ಯದ ತಾಯಿ ಎಂದು ಗುರುತಿಸುವ ಈ ಮಾರಿಯಮ್ಮ ಊರ ಪರವೂರ ದೇಶ ವಿದೇಶದ ಭಕ್ತರನ್ನು ಹೊಂದಿರುವ ತಾಯಿಯಾಗಿದ್ದಾಳೆ. ಚಿನ್ನದಂತೆ ಹೊಳೆಯುವ ಈ ತಾಯಿಯನ್ನ ನೋಡೋದೇ ಭಕ್ತರ ಭಾಗ್ಯವೆನ್ನಬಹುದು. ಕೇಳಿದ ವರವನ್ನು ತನ್ನ ತಂಗಿ ಉಚ್ಚಂಗಿ ತಾಯಿಯ ಮೂಲಕ ಕರುಣಿಸುವ ತಾಯಿ ಮಾರಿಯಮ್ಮ. ಈ ಸನ್ನಿಧಿಯಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಸಿಂಹಾಸನ ಪೂಜೆ, ಕುಂಕುಮಾರ್ಚನೆ, ಹೂವಿನ ಪೂಜೆ ಇತ್ಯಾದಿ ಸೇವೆಗಳು ಭಕ್ತರಿಂದ ಸಲ್ಲಿಕೆಯಾಗುತ್ತದೆ.
ಮಾರಿಯಮ್ಮ ಸಾರಸೀಮೆದ ಉಲ್ಲಾಲ್ದಿ ಕಾಪು ಮಾರಿಯಮ್ಮ ಹೊಸ ಮಾರಿ ಗುಡಿತ ಅಪ್ಪೆ ಕಾಪು ಮಾರಿಯಮ್ಮ ಸಾರಸೀಮೆದ ಉಲ್ಲಾಲ್ದಿ ಕಾಪು ಮಾರಿಯಮ್ಮ ಕಾಪುದ ಅಮ್ಮ ನಮನ ಕಾಪುನ ಅಮ್ಮ ಕಾಪುದ ಅಮ್ಮ ನಮನ ಕಾಪುನ ಅಮ್ಮ.
ಗದ್ದುಗೆಡು ಕುಲ್ಲೋಂದು ಪೂ ಪೂಜೆನ ಪಡಿಪಿನಾನು ಅಂಗಾರೆ ದಿನ ತಾನಿ ದರ್ಶನೋನು ಕೊರ್ಪಿನಾನು. ಕೋಟೆಡ್ದು ಪೇಟೆ ಸೇರ್ದು ಮಲ್ಲ ಪೀಠ ಏರ್ದಿನಾಲು ಮಲ್ಲ ಪೀಠ ಏರ್ದಿನಾಲು ಮಲ್ಲ ಪೀಠ ಏರ್ದಿನಾಲು ಮಲ್ಲ ಅಪ್ಪೆಗೆ.
ಅಮ್ಮನ ಪ್ರಸಾದವಾಗಿ ಅನ್ನಪ್ರಸಾದ ದಿನಂಪ್ರತಿ ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತದೆ. ನಂಬಿ ಬಂದ ಭಕ್ತರನ್ನು ಕೈಬಿಡದ ಕಾಪು ಮಾರಿಯಮ್ಮ ತಾಯಿ ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ. ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.